ನಮಸ್ಕಾರ ವೀಕ್ಷಕರೇ, ಸಿರಿಯಾದಲ್ಲಿ ನಡೆಯುತ್ತಿರುವ ಹಿಂಸಾಚಾರದ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇಸ್ಲಾಂ ಬಂಡಾಯಗಾರರ ಹೋರಾಟ ಮತ್ತು ನಿರಂತರ ಹಿಂಸಾಚಾರದ ಕಿಚ್ಚಿಗೆ ಅರ್ಧ ಶತಕಗಳ ಕಾಲ ಬಶರ್ ಅಲ್ ಅಸಾದ್ನ ಹತ್ತಾರು ವರ್ಷಗಳ ಆಡಳಿತ ಬೂದಿಯಾಗಿದೆ. ಈಗ ಅಲ್ ಖೈದಾ ಜೊತೆಗೆ ನಂಟು ಹೊಂದಿರುವ ಸಂಘಟನೆಯು ಹೊಸ ಪ್ರಧಾನಿಯನ್ನ ಘೋಷಿಸಿ ತಮ್ಮದೇ ಸರ್ಕಾರ ನಡೆಸುವ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಈ ಎಲ್ಲಾ ಬೆಳವಣಿಗೆಯ ನಡುವೆ ಅಲ್ಲಿ ಪೇಚಿಗೆ ಸಿಲುಕಿದ್ದು ವಿದೇಶಿ ಪ್ರಜೆಗಳು, ಅದರಲ್ಲಿ ನಮ್ಮ ಭಾರತೀಯರು ಇದ್ದಾರೆ. ಅತಂತ್ರರಾಗಿರುವ ಭಾರತೀಯರನ್ನು ಸುರಕ್ಷಿತವಾಗಿ ವಾಪಸ್ ಕರೆಸಿಕೊಳ್ಳಲು ಭಾರತದ ವಿದೇಶಾಂಗ ಸಚಿವಾಲಯ ನಡೆಸಿದ ಕಾರ್ಯಾಚರಣೆ ಮಾತ್ರ ಶ್ಲಾಘನೀಯ. ಸಿರಿಯಾದಲ್ಲಿನ ಹಿಂಸಾಚಾರ ವಿಪರೀತವಾಗುತ್ತಿರುವಂತೆ ಭಾರತೀಯ ವಿದೇಶಾಂಗ ಸಚಿವಾಲಯ ಸಿರಿಯಾದಲ್ಲಿರುವ ಭಾರತೀಯರು ಸುರಕ್ಷಿತವಾಗಿರುವಂತೆ ಕರೆ ನೀಡಿತ್ತು. ಭಾರತೀಯರು syria ಕಡೆಗೆ ಪ್ರಯಾಣಿಸುವುದನ್ನು ತಪ್ಪಿಸುವಂತೆ ಹಾಗೂ ಅಲ್ಲಿಂದ ಕೂಡಲೇ ಹೊರಟು ಬರುವಂತೆ ಸಲಹೆ ಮಾಡಿತ್ತು. ಜೊತೆಗೆ ತುರ್ತು ಸಂದರ್ಭಗಳಲ್ಲಿ ಕರೆ ಮಾಡಿ ಮಾಹಿತಿ ತಿಳಿಸುವಂತೆ ದೂರವಾಣಿ ಸಂಖ್ಯೆಯನ್ನು ನೀಡಿತ್ತು. ಆದ್ರೆ ಯಾವಾಗ ಬಂಡಾಯ ಎದ್ದ ಇಸ್ಲಾಮಿಕ್ ಹೋರಾಟಗಾರರ ಹಿಂಸಾಚಾರದಿಂದ ಅಸಾದ್ ದೇಶ ಬಿಟ್ಟು ಪರಾರಿಯಾದ ಮತ್ತು ಸಿರಿಯಾದಲ್ಲಿ ರಾಜಕೀಯ ಅಸ್ಥಿರತೆ ಎದುರಾಯಿತು. ಹಾಗಾಗಿ ಸಿರಿಯಾದಲ್ಲಿದ್ದ ವಿದೇಶಿಗರು ಅಲ್ಲಿಯೇ ಸಿಲುಕಿದರು. ಅವರಲ್ಲಿ ಭಾರತದ 75 ಜನರು ಸಹ ಅತಂತ್ರರಾಗಿದ್ದರು. ಆ ಬಳಿಕ ನಿರಂತರ ಕಾರ್ಯಾಚರಣೆಯನ್ನ ನಡೆಸಿ 75 ಭಾರತೀಯರನ್ನ ಸುರಕ್ಷಿತವಾಗಿ syria ಗಡಿಯನ್ನ ದಾಟಿಸಲಾಗಿದೆ. ಸಿರಿಯಾದ ಡಮಾಸ್ಕಸ್ ಹಾಗೂ ಲೆಬನಾನ್ನ ಬೈರುತ್ನಲ್ಲಿರುವ ಭಾರತದ ರಾಯಭಾರಿ ಕಚೇರಿಗಳು 75 ಮಂದಿ ಭಾರತೀಯರನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಿದೆ. ಹೀಗೆ ಸುರಕ್ಷಿತವಾಗಿ ಸ್ಥಳಾಂತರಗೊಂಡವರಲ್ಲಿ ಜಮ್ಮು ಮತ್ತು ಕಾಶ್ಮೀರದ 44 ಮಂದಿ ಜೈರೀನ್ಗಳು ಇದ್ದಾರೆ, ಅಂದ್ರೆ ಯಾತ್ರಾರ್ಥಿಗಳು. ಅವರು ಜಮ್ಮು ಕಾಶ್ಮೀರದಿಂದ ಪ್ರವಾಸಕ್ಕೆಂದು ತೆರಳಿದ್ದು ಸೈದಾ ಜೈನಾಬ್ನಲ್ಲಿ ಸಿಲುಕಿಕೊಂಡಿದ್ದರು. ಈಗ ಎಲ್ಲರನ್ನೂ ಸುರಕ್ಷಿತವಾಗಿ ಸ್ಥಳಾಂತರಿಸಲಾಗಿದ್ದು, ಸಿರಿಯಾದಲ್ಲಿ ಇನ್ನುಳಿದ ಭಾರತೀಯ ಪ್ರಜೆಗಳು ಡಮಾಸ್ಕಸ್ನಲ್ಲಿರುವ ಭಾರತೀಯ ರಾಯಭಾರಿ ಕಚೇರಿಯೊಂದಿಗೆ ಸಂಪರ್ಕದಲ್ಲಿರಲು ಸೂಚಿಸಲಾಗಿದೆ. ಭಾರತ ಸರ್ಕಾರವು ಜಾಗತಿಕ ಮಟ್ಟದಲ್ಲಾಗುವ ಎಲ್ಲಾ ಪರಿಸ್ಥಿತಿಗಳನ್ನು ತುಂಬಾ ಸೂಕ್ಷ್ಮವಾಗಿ ಗಮನಿಸುತ್ತಿರುತ್ತದೆ ಮತ್ತು ಅದನ್ನು ಸಮರ್ಥವಾಗಿ ನಿರ್ವಹಿಸುತ್ತದೆ. ವಿದೇಶಾಂಗ ಸಚಿವಾಲಯವು ವಿದೇಶದಲ್ಲಿರುವ ಭಾರತೀಯ ಪ್ರಜೆಗಳ ಸುರಕ್ಷತೆ ಮತ್ತು ಭದ್ರತೆಗೆ ಆದ್ಯತೆಯನ್ನ ನೀಡ್ತದೆ. ಅದರಲ್ಲಿ ಯಾವುದೇ ಜಾತಿ ಧರ್ಮವನ್ನ ನೋಡುವುದಿಲ್ಲ. ಮೋದಿ ಸರ್ಕಾರವನ್ನು ಹಿಂದೂ ಓಲೈಕೆ ಸರ್ಕಾರ ಎಂದು ದೂರುವ ವಿರೋಧ ಪಕ್ಷಗಳಿಗೆ ಈ ವಿಷಯ ಯಾಕೆ ಕಾಣ್ತಾ ಇಲ್ಲ? ಒಂದು ಕಡೆ ಜಾತಿಯ ವಿಷ ಬೀಜ ಬಿತ್ತಿ ಭಾರತೀಯರನ್ನ ಒಡೆದು ಕಾಂಗ್ರೆಸ್ ಜಾತಿ ರಾಜಕಾರಣ ಮಾಡ್ತಾ ಇದ್ರೆ, ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಮಾತ್ರ ಯಾವುದೇ ಜಾತಿ ಮತ ಭೇದ ನೋಡದೆ ಭಾರತೀಯರ ರಕ್ಷಣೆಗೆ ಸದಾ ಸಿದ್ಧವಾಗಿ ನಿಲ್ತಾ ಇದೆ. ಕೇವಲ ಸಿರಿಯಾದ ವಿಷಯದಲ್ಲಂತಲ್ಲ, 2014ರಲ್ಲಿ kerala nurses rescue ಇದರಲ್ಲಿ IRAQ ನಿಂದ 46 ನರ್ಸ್ಗಳನ್ನ ರಕ್ಷಿಸಲಾಯಿತು. 2015ರಲ್ಲಿ ನಡೆದ ಆಪರೇಷನ್ ರಾಹತ್ ಇದರಲ್ಲಿ YEMEN ನಿಂದ 4000 ಭಾರತೀಯರನ್ನ ಸುರಕ್ಷಿತವಾಗಿ ಭಾರತಕ್ಕೆ ಕರೆತರಲಾಯಿತು. ಇನ್ನು 2020ರ operation samudra setuನಲ್ಲಿ 4000 ಭಾರತೀಯರನ್ನು ಇಂಡಿಯನ್ ನೇವಿ ರಕ್ಷಣೆ ಮಾಡಿತು.
2020ರಿಂದ 2022ರವರೆಗೆ ನಡೆದ operation vande bharat ಕಾರ್ಯಾಚರಣೆಯಲ್ಲಿ 2.97 ಕೋಟಿ ಭಾರತೀಯರು ಸ್ವದೇಶಕ್ಕೆ ಮರಳಿದ್ದಾರೆ. 2021ರ operation devi shakthi ಕಾರ್ಯಾಚರಣೆಯಲ್ಲಿ 669 ಭಾರತೀಯರನ್ನ AFGANISTHAN ದಿಂದ ರಕ್ಷಿಸಲಾಯಿತು. ರಷ್ಯಾ UKRAIN ಯುದ್ಧ ಸಂದರ್ಭದಲ್ಲಿ UKRAIN ನಲ್ಲಿ ಸಿಲುಕಿದ್ದ 22,500 ಭಾರತೀಯರನ್ನ 2022ರಲ್ಲಿ operation ganga ಹೆಸರಿನಲ್ಲಿ ರಕ್ಷಣೆ ಮಾಡಲಾಯಿತು. 2023ರ operation kaveri ಹೆಸರಿನಲ್ಲಿ SUDAN ನಿಂದ 3,000 ಭಾರತೀಯರನ್ನ ತಾಯ್ನಾಡಿಗೆ ಕರೆತರಲಾಯಿತು. ಇಸ್ರೇಲ್ ಯುದ್ಧ ಒಮ್ಮೆ ಇಡೀ ಜಗತ್ತನ್ನೇ ಆವರಿಸಿದ ಮಾರಣಾಂತಿಕ COVID-19 pandemic ಆಗಿರಬಹುದು. ಹೀಗೆ ಎಲ್ಲಾ ಕ್ಲಿಷ್ಟಕರ ಸಂದರ್ಭಗಳಲ್ಲೂ ಕೇಂದ್ರ ಸರ್ಕಾರ ಭಾರತೀಯರ ಪರ ನಿಂತಿದೆ. ಬೇಕಾದ ಅಗತ್ಯ ಸೌಲಭ್ಯಗಳನ್ನು ಪೂರೈಸುವುದರ ಜೊತೆಗೆ ಇಂತಹ ಅನೇಕ ಪರಿಸ್ಥಿತಿಯನ್ನು ಸಮರ್ಥವಾಗಿ ಎದುರಿಸಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.